ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ ಮ್ಯಾರಥಾನ್ಗೆ ರಾಮನಗರದಲ್ಲಿಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ್ ಗೌಡ ಚಾಲನೆ ನೀಡಿದರು. ಮಾದಕ ವಸ್ತು ಮುಕ್ತ ರಾಮನಗರ ಮತ್ತು ಎಲ್ಲರಿಗೂ ಆರೋಗ್ಯ ಸಂದೇಶದೊಂದಿಗೆ ಹತ್ತು ಕಿಲೋಮೀಟರ್ ಹಾಗೂ ಐದು ಕಿಲೋಮೀಟರ್ ಓಟದಲ್ಲಿ ಪೊಲೀಸರು, ಸಾರ್ವಜನಿಕರು, ವಿದ್ಯಾರ್ಥಿಗಳು, ಎನ್ಜಿಒ ಸಂಘಟನೆಯ ಸದಸ್ಯರು, ವೈದ್ಯರು, ವಕೀಲರು ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಓಟದಲ್ಲಿ ವಿಜೇತರಾದವರಿಗೆ ಪೊಲೀಸ್ ವರಿಷ್ಠಾಧಿಕಾರಿ ಪದಕ ಪ್ರದಾನ ಮಾಡಿದರು.
ಸೊ ನಿಮ್ಮ ಚಪ್ಪಾಳೆ ಈ ಓದಿಗೆ ವೇದಿಕೆ ಬಂದಿರುವಂತಹ first twenty five complete five K ಇವ್ರಿಗೆ ಅವ್ರ ಜೊತೆಗಿದ್ದಾರೆ. ಹಾಗೂ ನಮ್ಮ ಎಲ್ಲ ಫೌಂಡೇಶನ್ ನ ಅಮಿತ್ ರಾಜ್ ಶಿವ ಕೂಡ ನಮ್ಮೊಟ್ಟಿಗಿದ್ದಾರೆ. ಸೊ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ವೇದಿಕೆ ಮೇಲಿರುವ ಎಲ್ಲ ಹಿರಿಯ ಅಧಿಕಾರಿ ಹಾಗೂ ರಾಮಚಂದ್ರಯ್ಯನವರು ಕೂಡ ಇದೀಗ ಕೊಳ್ಳಿಗೆ ಪದಕವನ್ನ ಹಾಕ್ತಾ ಇದ್ದಾರೆ.
ಬಳಿಕ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುರೇಶ್, ಪೊಲೀಸರಲ್ಲಿ ದೈಹಿಕ ಸದೃಢತೆ ಕಾಪಾಡಿಕೊಳ್ಳುವ ಜೊತೆಗೆ ರಾಮನಗರವನ್ನು ಮಾದಕ ವಸ್ತು ಮುಕ್ತ ಮಾಡುವ ಉದ್ದೇಶದಿಂದ ಮ್ಯಾರಥಾನ್ ಆಯೋಜಿಸಲಾಗಿದೆ. ಇದರಲ್ಲಿ ನಿರೀಕ್ಷೆಗೂ ಮೀರಿ ಪಾಲ್ಗೊಂಡಿರುವುದು ಸಂತಸದ ವಿಷಯ ಎಂದರು.
ಉದ್ದೇಶವನ್ನು ಇಟ್ಕೊಂಡು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೀರಿ. ಅದರಲ್ಲೂ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರು ಮುಂದಾಳತ್ವವನ್ನು ವಹಿಸಿಕೊಂಡು ಎಲ್ಲರಿಗೂ ಮಾದರಿಯಾಗಿ ಓಟವನ್ನು ಓಟದಲ್ಲಿ ಪಾಲ್ಗೊಂಡು ಐದು ಕಿಲೋಮೀಟರ್ ಓಟವನ್ನ ಯಶಸ್ವಿಯಾಗಿ ಪೂರೈಸಿ ತಮ್ಮೆಲ್ಲರಿಗೂ ಕೂಡ ಮಾದರಿಯಾಗಿದ್ದಾರೆ.